ಹಲೋ ಐತೆ ಬೆಳಿಗ್ಗೆ ಎಷ್ಟು ಟೈಮ್ ಇದೆ ಒಂದ್ ಗಂಟೆ ವೀಕ್ಷಕರ ವೀಕ್ಷಕರ ಮೆಣಸಾರ ಒಬ್ಬೊಬ್ಬರೇ ಕೆಣಕ್ತಾ ಹೋಗ್ತೀನಿ ಏನ ಹೇಳ್ತಾರೆ ಸರ್ ನೀವು ಈಗ ಮಾಡೋ ಕೆಲಸ ಇಲ್ಲ ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಏನಕ್ಕೆ ಪ್ರೊಡ್ಯೂಸ್ ಮಾಡ್ತಾ ಇದ್ದರೆ ತಿಕ್ಕಾ ಎಲ್ಲ ಮಾತಾಡಿದ್ರೆ ತಲೆ ತೂತ ಮಾಡಿಬಿಡ್ತೀವಿ ಮಾಡೋಕೆ ಕೆಲಸ ಇರ್ತ ಏನಿಲ್ಲ ಸರ್ ಮಾಡೋಕೆ ಕೆಲಸ ಇತ್ತು ಏನು ಸೆಟ್ ನಾವು ಸೆಟ್ ಮಾಡ್ಕೊಂಡ್ರೆ ಯಾರು ಸಿಗಲ್ಲ ಅವ್ರೇನು ಚೆಟ್ ಮಾಡ್ಕೊಳೋದು ಯಾಕೆ ಬಿಟ್ಟಾರೆ ಅಂದರೆ ನಾನು ಅಷ್ಟೊಂದು ಕಲ್ಸಿದೆ ಮಗನ ಕಟ್ಕೊಂಡು ಚೂರು ಕಟ್ ಮಾಡಿ ಪ್ಲೀಸ್ ನಾನು ಯಾರು ಹೇಳಲ್ಲ ಹೇಳಪ್ಪ ಏನ್ ಸರ್ ಇದು ಅವನ ಅಮ್ಮ ನನ್ಗೆ ಅಮ್ಮ ಏನದು ಬರೀ ಸ್ವಲ್ಪ ರೋಮಾಂಚನ ಆಗ್ಬಿಡ್ಲಿ ಆಮೇಲೆ ಮಾತಾಡು ಆಯ್ತಪ್ಪ ಇಬ್ರು ಮದ್ವೆ ಆಗಲ್ಲ